ಆಯ್ತು. ಇದೊಂಥರ ಮುಜುಗರ. ನಮ್ಮ ಸ್ನೇಹಿತರು ಒಕ್ಕೂಟದಲ್ಲಿ ಸ್ಥಾಪನಾ ಸದಸ್ಯರು ಖುಷಿ ಪಡೋರು, ಸಂಭ್ರಮ ಪಡೋರು, ಸ್ನೇಹಿತರ ದರ್ಶನ ಆಗುತ್ತೆ ಅಂತ ಬಂದ್ವಿ ಇಲ್ಲಿ. ಈ ತರ ವೇದಿಕೆ ಮೇಲೆ ಅವರವರ ಮಕ್ಕಳನ್ನ ಅವರು ಅಲಂಕಾರ ಮಾಡ್ತಾರೆ. ನಂದೇನು ಅಣ್ಣವ್ರ ಡೈಲಾಗ್.
ಯಾರು? ಓಕೆ.
ಏನೋ ಮಾತಾಡ್ಬೇಕಾ? ಛಾಯಾ ತಾವೇನು ಮಾತಾಡ್ತೀರಾ?
ಓಕೆ.
ಎಲ್ರಿಗೂ ನಮಸ್ಕಾರ. ಯಾರು ತತ್ವ ಸಹಿಷ್ಣು ಕೈ ಎತ್ತಿ. ನಾನ್ ಬಂದಿದ್ದೆ ಅದಕ್ಕೆ. ಯಾರದು ಬೆಳದಿಂಗಳ ಬಾಲಕ ಬಾಲಕಿ ಯಾರು ಅಂತ ಎಲ್ರೂ ಕೈ ಎತ್ತಾ ಇದ್ದೀರಲ್ಲ.
ತತ್ವಸಹಿಷ್ಣು ಅಂತಂದ್ರೆ ಅದು ವ್ಯಕ್ತಿ ಅಲ್ಲ, ಅದು ಅದೊಂದು ಭಾವ, ಅದೊಂದು ಪರಿಮಳ, ದಿವಿನಾದ ಪರಿಮಳ ಅದು. ಯಾವ ಕಾರಣಕ್ಕೂ ತತ್ವಸಹಿಷ್ಣು ತಮ್ಮ ಮುಖ ದರ್ಶನ ನಮಗೆ ಬಹಳ ಬೇಡ. ಯಾಕೆ ಬೇಕು? ಹೀಗೆ ಬೆಳದಿಂಗಳ ಬಾಲಕನಾಗೆ ಇರಲಿ. ಇವತ್ತು ಬಹಳ ತಾವು ಏನೋ ನಾನು ಮಾತಾಡೋದು ಒಂದಷ್ಟು ಸಮಂಜಸ ಅಂತ ಅನ್ಸಲ್ಲ. ತಾವೇನಾದ್ರು ಮಾತಾಡ್ತೀರಾ ಶಾಯರು? ಹಾಡ್ತೀರಾ? ಜನಕ್ಕೆ ಇಷ್ಟವಾಗಿಲ್ಲ ಅಂತೂ ನಾನು ಹಾಡಿದ್ರೆ ಅವ್ರಿಗೆ ಇಷ್ಟವಾಗಿಲ್ಲ. ಬಟ್ ನಿಮ್ಮ ಮಾತು ಇಷ್ಟಪಡ್ತಾರೆ, ನೀವು ಹಾಡು ಇಷ್ಟಪಡ್ತಾರೆ ಅನ್ಕೊಂಡಿದ್ದೀನಿ. ನನ್ನ ಕೈ ಬೈಕ್ ಬಂದ್ರೆ ನಿಮ್ಗೆ ಗೊತ್ತು, ಬಿಡೋದು ಕಷ್ಟ.
ಎಲ್ರಿಗೂ ನಮಸ್ಕಾರ. ನಾನ್ ಮಾತಾಡಕ್ ಬರಲ್ವಲ್ಲ, ಏನ್ ಮಾಡೋದು? ಹಾಡು.
ಕೂತ್ಕೊಂಡು ಮಾತಾಡೋದು ಕಷ್ಟ. ಅಳುವಾಗ ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರೂ ಇಲ್ಲ. ನೀನೆಲ್ಲ ನೆರವು ದೂರ, ಎಲ್ಲೆಲ್ಲೂ ಲೋಕವೇ, ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ ಹಾಡುವಂತಹ ಮೊಹಮ್ಮದ್ ರಫಿಯವರ ಹುಟ್ಟುಹಬ್ಬ ಇವತ್ತು.
ಬದುಕಲ್ಲಿ ಬಹಳ ಸಂತೋಷ ಕೊಟ್ಟಂತಹ ಎರಡು ವಿಷಯಗಳು, ಒಂದು ಮೊಹಮ್ಮದ್ ರಫಿ ಅವರು, ಇನ್ನೊಂದು ನಮ್ಮ ಒಕ್ಕೂಟ. ಸೊ ಇದೇ ದಿವಸವೇ ನಾವೆಲ್ಲ ಸೇರೋದು ಬಹಳ ಸಂಭ್ರಮ ಕೊಡ್ತಿದೆ ನನಗೆ. ತತ್ವಸಹಿಷ್ಣು ಮತ್ತು ಒಕ್ಕೂಟ ಅಂತಂದ್ರೆ ಅದಕ್ಕೆ ಅರ್ಥವಿಲ್ಲ, ಸ್ವಾರ್ಥವಿಲ್ಲ, ಬರೀ ಭಾವಗೀತ. ಮನುಷ್ಯನ ಹುಟ್ಟು ಯಾಕೆ ಮನುಷ್ಯ ಹುಟ್ಟುತ್ತಾನೆ, ಅವನ ಹುಟ್ಟಿನ ಹಿಂದಿನ ಉದ್ದೇಶ ಏನು ಅಂತ ಅನ್ನೋದನ್ನ ಹುಡ್ಕೊಂಡು ಹೋದಾಗ ವಾಯ್ಸ್ ಕೇಳಿಸ್ತಾ ಇದೆಯಾ?
ಕೇಳಿಸ್ತಾ ಇದೆ ಸರ್.
ನನಗೆ ಹೆದರಿಕೆ ಶುರುವಾಯಿತು, ಕೆಲವು ಲೆಕ್ಚರ್ ಶುರುವಾಯಿತು. ನನಗೆ ತೈತ್ತಿರೀಯ ಉಪನಿಷತ್ತು ಹೇಳ್ಕೊಟ್ಟಂತ ಪಾಠ ಅಂತಂದ್ರೆ, ಮನುಷ್ಯನ ಹುಟ್ಟಿನ ಮೂಲ ಉದ್ದೇಶ ಆನಂದವಾಗಿರೋದು, ಸಂತೋಷವಾಗಿರೋದು. ಆ ಆನಂದದಲ್ಲಿ ಎರಡು ತರ ಆನಂದ ಇದೆ. ಒಂದು ಸ್ವಾರ್ಥದ ಆನಂದ, ಇನ್ನೊಂದು ನಿಸ್ವಾರ್ಥದ ಆನಂದ. ಸ್ವಾರ್ಥದ ಆನಂದ ಅಂತಂದ್ರೆ ತನ್ನ ಚಟಗಳಿಂದ ಅವರಿಗೆ ಆನಂದ ಬರೆಸ್ಕೊಳ್ಳೋದು. ಆದ್ರೆ ನಿಸ್ವಾರ್ಥದ ಆನಂದ ಅಂತಂದ್ರೆ ಈ ನಮ್ಮ ಒಕ್ಕೂಟದ ಉದ್ದೇಶ, ತಾನು ಖುಷಿ ಪಡಬೇಕು, ತನಗಾದಂತಹ ಆನಂದವನ್ನ ಇನ್ನೊಬ್ಬರಲ್ಲಿ ಹರಡಬೇಕು, ಅವರನ್ನು ಖುಷಿ ಪಡಿಸಬೇಕು ಅನ್ನೋದೇ ಈ ನಿಸ್ವಾರ್ಥದ ಆನಂದ. ಈ ಆನಂದ ಎಲ್ಲರ ಮನಸ್ಸನ್ನ ತುಂಬಿಸಿದೆ, ಖುಷಿಗೊಳಿಸಿದೆ. ಮಾತಾಡೋದು ಹೇಳ್ತಾರೆ ಮೇಡಮ್. ನನಗೆ ಸ್ಪೀಕರ್ಸ್ ನಮ್ಮ ಮಾತು ನಮ್ಗೆ ಕೇಳಿಸಲ್ವಲ್ಲ, ನಮ್ಮ ಸ್ಪೀಕರ್ಗಳಾದ್ರೆ ನಮ್ಮ ವಾಯ್ಸ್ ನಮ್ಗೆ ಕೇಳಿಸುತ್ತೆ. ಛಾಯಾವರ ಹಾಡನ್ನ ಅಪೇಕ್ಷೆ ಪಡ್ತಾರೆ ಜನರು, ತಮ್ಮ ಖುಷಿ ಆದಂತೆ ಒಂದು ಹಾಡನ್ನು ಹಾಡಿ. ಮಾತಾಡಲಿಕ್ಕೆ ವಿಷಯ ಬೇಕಾಷ್ಟಿದೆ. ಈ ತತ್ವ ಸಹಿಷ್ಣು ನನಗೆ ಯಾವತ್ತಾದ್ರೂ ನೆನೆಸ್ಕೊಂಡಾಗೆಲ್ಲ ಒಂದು ಮಹಾಭಾರತದ ಒಂದು ಕಥೆ ಇದೆ. ಈ ಅರಣ್ಯ ಪರ್ವ ಅಂತ ಒಂದಿದೆ. ಅರಣ್ಯ ಪರ್ವದಲ್ಲಿ ಒಬ್ಬ ಋಷಿ ಬಗ್ಗೆ ಪ್ರಸ್ತಾಪ ಬರುತ್ತೆ.
ವಾಟ್ಸಪ್ ಇದು
ಬಹಳಷ್ಟು ತಾವು ಗಮನಿಸಿರ್ಬೇಕು.
ಇವ್ರ ಮಾತು ಮುಗಿದ್ಮೇಲೆ
ಮುದ್ಗಲ ಅಂತಕ್ಕಂಥ ಒಬ್ಬ ಋಷಿ, ಮುದ್ಗಲ ಋಷಿ, ಆತನ ಬಗ್ಗೆ ದೊಡ್ಡ ಕಥೆ ಇದೆ. ಆತ ತಪಸ್ಸಿಗೆ ಕೂತ್ಕೋತಾರೆ. ಒಂದ್ಸಲ ತಪಸ್ಸು ಆತನಿಗೆ ಇಷ್ಟ ಅಂತ ಅಷ್ಟೇ ಕೂತ್ಕೋತಾರೆ.
ಮೇಡಮ್ ಮಾಡೋಕ್ಕಿಂತ ಮುಂಚೆನಾ?
ಯಾಕೆ ತಪಸ್ ಮಾಡ್ತೀನಿ ಅಂತ ಗೊತ್ತಿರಲ್ಲ.
ಮೇಡಮ್ ಮಾಡೋಕ್ಕಿಂತ ಮುಂಚೆನೇ ಮಾತಾಡಲಿ
ಈತ ಯಾಕೆ ತಪಸ್ ಮಾಡ್ತಾನೆ ಅಂತ ಇಂದ್ರನಿಗೆ ಗೊತ್ತಾಗಲ್ಲ. ಇಂದ್ರನಿಗೆ ಯಾರೇ ತಪಸ್ ಮಾಡಿದ್ರು ಒಂಥರ ಟೆನ್ಷನ್ ಶುರು ಆಗುತ್ತೆ. ಯಾಕಂದ್ರೆ ಆ ಕಾಲದಲ್ಲೆಲ್ಲ ತುಂಬಾ ತಪಸ್ ಮಾಡಿ ಯಾರಿಗೆ ಫಲ ಜಾಸ್ತಿ ಸಿಗುತ್ತೋ ಅವರೇ ಇಂದ್ರ ಆಗ್ತಾರೆ ಅಂತ ಒಂದು ಸುದ್ದಿ. ಸೊ ಇಂದ್ರನಿಗೆ ಟೆನ್ಷನ್ ಆಗಿ ಯಾಕೆ ಈ ಮನುಷ್ಯ ತಪಸ್ ಮಾಡ್ತಾರೆ, ಯಾರ್ಯಾರು ಕಳಿಸ್ತಾರೆ, ಕೊನೆಗೂ ಗೊತ್ತಾಗಲ್ಲ.
ಇಲ್ಲ, ಒಂದು ಸರ್ಪ್ರೈಸ್ ಇರುತ್ತೆ ಅದು.
ಸೊ ಕೊನೆಗೆ ದೇವಲೋಕನೇ, ದೇವಲೋಕದ ವಾಹನಗಳು ಬರ್ತವೆ, ಬನ್ನಿ ಮೇಲೆ ಕರ್ಕೊಂಡು ಹೋಗ್ತೀವಿ ಅಂತಂತಾರೆ. ಸೊ ಈ ಮನುಷ್ಯ ಉದ್ಗಲ ಆಶ್ಚರ್ಯ ಪಡ್ತಾರೆ, ನಾನು ತಪಸ್ಸು ಮಾಡೋದು ಒಂದೇ ಒಂದು ಉದ್ದೇಶಕ್ಕೆ, ತಪಸ್ಸು ನಂಗೆ ಇಷ್ಟ ಅನ್ನೋ ಒಂದೇ ಒಂದು ಕಾರಣಕ್ಕೆ, ಬೇರೆ ಇಲ್ಲ. ಸೊ ನಮ್ಮ ಈ ತತ್ವಸಹಿಷ್ಣು ಅದೇ ತರನೇ.
ಒಂದ್ 2 ನಿಮಿಷ ಕೆಲಸ.
ತತ್ವಸಹಿಷ್ಣು ಯಾವ ಉದ್ದೇಶವೂ ಇಲ್ಲ, ಖುಷಿಯಾಗಿರ್ಬೇಕು, ಆನಂದ ಹಂಚಬೇಕು ಅಷ್ಟೇ, ಸಂಭ್ರಮ ಪಡ್ಬೇಕು. ಸೊ ಇಂತಹ ತತ್ವಸಹಿಷ್ಣುಗಳು ಸಂಖ್ಯೆ ಹೆಚ್ಚಾಗಲಿ. ನಿಮ್ಗೆಲ್ಲ ಇಲ್ಲಿ ಭೇಟಿ ಮಾಡೋದಕ್ಕೆ ಬಹಳ ಆನಂದ ಆಗ್ತದೆ. ಸೊ ಛಾಯ್ ಒಂದು ಹಾರ್ದಿಕ ಸನ್ಮಾನ. ಓಕೆ, ನಿನ್ನೆ ತಾನೇ ಅವ್ರು ಹುಟ್ಟುಹಬ್ಬ JSS ಅವರು. ಯಾವ್ದು ಹಾಡು ಬೇಕು ಅಂತ ಇದೆಯಾ ಛಾಯ್ ಅವ್ರದ್ದು? ನೀವು ಯಾವ ಇಷ್ಟ ಹಾಡು ಆ ಹಾಡನ್ನು ಕೇಳಿ, ಅವ್ರು ಮಾತ್ರ ಅವ್ರಿಗೆ ಇಷ್ಟ ಹಾಡನ್ನು ಹಾಡ್ತಾರೆ.
ನೋಡಿ, ತತ್ವಸಹಿಷ್ಣು ಮಾತಾಡ್ತಾರೆ, ಮಾತಾಡಿ.
ಇಬ್ಬನಿ ತಪ್ಪಿದ ಇಳೆಯಲಿ ರವಿ ತೇಜ ಕಣ್ಣ ತೆರೆದು ವಾನ ಕೋಟಿ ಕಿರಣ ಇಳಿದು ಬಂತು ಭೂಮಿಗೆ.
ಮಾತು.
ಎಲ್ಲರಿಗೂ ನಮಸ್ಕಾರ. ಬಹಳ ಖುಷಿಯಾಗುವಂತ ಸಂದರ್ಭ ಇದು. ಅದಕ್ಕೆಲ್ಲ ಯೋಗ ಇರ್ಬೇಕು ಅಂತ ನೋಡಿ, ಅದಿಲ್ಲ ನನ್ಗೆ. ನಿಮ್ ಜೊತೆ ಎಲ್ಲಾರ ಜೊತೆನೂ ಮಾತಾಡ್ತೀನಿ, ಅಲ್ಲಿ ಬಂದಿರೋ ಪ್ರತಿಯೊಬ್ಬರ ಹೆಸರು ಗೊತ್ತು ನನಗೆ, ಎಲ್ಲರ ಜೊತೆ ಮಾತಾಡ್ತೀನಿ ನಾನು. ಆದ್ರೂ ಕೂಡ ಅಲ್ಲಿ ನಿಮ್ ಜೊತೆ ಇದ್ದು ಈ ಸವಿಯನ್ನ ಸವಿಯೋದಕ್ಕೆ ನನ್ಗೆ ಆಗ್ತಾ ಇಲ್ಲ. ಏನೋ ಒಂಥರ ಈ ಒಕ್ಕೂಟನೇ ನನ್ನೊಳಗೆ ಆವರಿಸಿದೇನೋ ಅನ್ನೋ ಒಂದು ಭಾವನೆ ಇದ್ರೂ ಕೂಡ ಹೊರಗಿರೋದ್ರಿಂದ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ.
ನಾನು ಯಾರು ಅಂತ ಚಿಟಿಕೆ ಹೊಡೆಯೋಷ್ಟರಲ್ಲಿ ಗೊತ್ತಾಗಿಸ್ಬಿಡ್ಬೋದು. ಈಗ ವಿಡಿಯೋ ಕಾಲ್ ಮಾಡ್ಬೋದು ಅಥವಾ ಅಲ್ಲೇ ಬಂದ್ಬಿಡ್ಬೋದು. ಬಹಳ ದೊಡ್ಡ ವಿಷಯ ಏನಲ್ಲ. ನಾನೇ ಅಲ್ಲಿ ಖುದ್ದಾಗಿ ಬಂದು ನಿಮ್ ಜೊತೆ ಎಲ್ಲಾರ ಜೊತೆನೂ ಸೇರಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ಬಿಡ್ಬೋದು. ಆದ್ರೆ ಹಾಗೆ ಮಾಡಕ್ ಆಗ್ತಾ ಇಲ್ಲ. ಯಾಕೆಂದ್ರೆ ಈ ಅಕೌಂಟ್ ಮಾಡಿದಾಗ ನಾನೇ ವಿಧಿಸ್ಕೊಂಡ ಒಂದು ಷರತ್ತಿತ್ತು, ಯಾವತ್ತೂ ಅಜ್ಞಾತವಾಗಿ ಇರ್ಬೇಕು ಅಂತ ಹೇಳಿ. ಯಾಕೆಂದ್ರೆ ಪ್ರತಿಯೊಬ್ರು ನೀವೆಲ್ಲರೂ ಅಲ್ಲಿ ಏನಿದ್ದೀರಾ, ಎಲ್ರು ನನ್ನನ್ನ ನೋಡಿರೋದು ನಿಮ್ ಕಲ್ಪನೆಲೇನೆ. ನಾನ್ ಹೇಗಿದ್ದೀನಿ ಅನ್ನೋದು ಕೂಡ ನಿಮ್ ಕಲ್ಪನೆ, ನನ್ನ ಗುಣಗಳೇನಿದೆ, ಒಳ್ಳೆಯವನೋ ಕೆಟ್ಟವನೋ ಅದೆಲ್ಲವೂ ನಿಮ್ ಕಲ್ಪನೆಯಲ್ಲೇ ಇರೋದು. ಇವತ್ತಿನವರೆಗೂ ಯಾವುದೇ ಮಾತಿರ್ಲಿಲ್ಲ, ಯಾವುದೇ ಧಾಟಿ ಇರ್ಲಿಲ್ಲ. ನಾನು ಏನ್ ಬರಿತಿದ್ನೋ ಅದನ್ನ ಮಾತ್ರ ನೀವು ನೋಡ್ತಾ ಇದ್ರಿ. ನೀವಿಷ್ಟು ಇಷ್ಟಪಟ್ಟು ವಿಶ್ವಾಸ ಇಟ್ಟು ಸ್ನೇಹ ಕೊಟ್ಟಿದ್ದೀರಿ. ಹಾಗಾಗಿ ಆ ತತ್ವಸಹಿಷ್ಣು ಅನ್ನೋ ನಿಮ್ಮ ಕಲ್ಪನೆಯಲ್ಲಿ ಇರೋ ವ್ಯಕ್ತಿ ಹಾಗೆಯೇ ಉಳಿದ್ಬಿಡ್ಲಿ ಅನ್ನೋದು ನನ್ನ ಅನಿಸಿಕೆ. ವಾಸ್ತವ ಪುರಾಣ ಮೂರನೇ ವಾರ್ಷಿಕೋತ್ಸವದ ಈ ಸಂಭ್ರಮಾಚರಣೆಗೆ ಆಗಮಿಸಿರುವ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ. ಹಾಗೂ ಈ ಸಂಭ್ರಮಕ್ಕೆ ಕಾರಣರಾದ ಪ್ರತಿಯೊಬ್ಬ ಸದಸ್ಯರಿಗೂ ಧನ್ಯವಾದಗಳು ಮತ್ತು ಶುಭಾಶಯಗಳು. ಈ ಒಕ್ಕೂಟದ ಸೃಷ್ಟಿ ಮತ್ತು ಯಶಸ್ಸಿಗೆ ಯಾರು ಒಬ್ಬಿಬ್ಬರು ಕಾರಣರಲ್ಲ. ಯಾರೋ ಹೇಳ್ತಾರೆ ಈಗ ಅಲ್ಲೆಲ್ಲ ಕೆಲವರೆಲ್ಲ ನನ್ನ ಹೆಸರು ಹೇಳ್ಬೋದು, ಖಂಡಿತ ನಾನ್ ಕಾರಣ ಅಲ್ಲ. ಅಲ್ಲಿ ನೆರೆದಿರ್ತಕ್ಕಂಥ ಪ್ರತಿಯೊಬ್ಬ ಸದಸ್ಯರು ಬರೋಕ್ ಆಗದೆ ಲೈವ್ ನೋಡ್ತಿರುವಂತಹ ಬಹುತೇಕ ಸದಸ್ಯರು ಒಕ್ಕೂಟದಲ್ಲಿ ಇರೋದೇ ಈ ಒಕ್ಕೂಟದ ಯಶಸ್ವಿಗೆ ಕಾರಣ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಬಿ ಆರ್ ಛಾಯಾ ಮೇಡಮ್ ಮತ್ತೆ ಪದ್ಮಪಾಣಿ ಸರ್ ಬಂದಿದ್ದಾರೆ. ಪದ್ಮಪಾಣಿ ಸರ್ ಆಕ್ಚುಲಿ ಒಂದು ಕಂಡೀಷನ್ ಹಾಕಿದ್ರು, ನಾನ್ ಮಾತಾಡ್ಬೇಕು ಅಂತ ಹೇಳಿ. ಅಂಡ್ ನಾನು ಹೇಳಿದ್ದೆ, ನೀವಿಬ್ರು ದಂಪತಿಗಳು ಬಂದ್ರೆ ಖಂಡಿತ ಮಾತಾಡ್ತೀನಿ ಅಂತ ಹೇಳಿ. ಸೊ 3 ವರ್ಷದ ಈ ನನ್ನ ಷರತ್ತನ್ನ ನಾನೇ ಸಡಿಲಿಸಿ ಇವತ್ತು ಮಾತಾಡ್ಬೇಕು ನಿಮ್ ಜೊತೆ ಎಲ್ಲರ ಜೊತೆ ಅಂತ ಹೇಳಿ ನಿರ್ಧಾರ ಮಾಡಿದೆ. ಸ್ವಲ್ಪ ವಾಯ್ಸ್ ಪ್ರಾಬ್ಲಮ್ ಇದೆ. ಇವತ್ತು ಸಮಾರಂಭಕ್ಕೆ ಬಂದಿರುವಂತಹ ಬಿ ಆರ್ ಛಾಯಾ ಮೇಡಮ್ ಮತ್ತು ಪದ್ಮಪಾಣಿ ಸರ್ಗೆ ತುಂಬ ಹೃದಯದ ಧನ್ಯವಾದಗಳು. ನನಗೆ ಏನ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಮುಂದೆ ನಿಂತು ಅವರನ್ನ ಕಣ್ತುಂಬಿಕೊಂಡು ಅವ್ರ ಮುಂದೆ ಒಂದೆರಡು ಸಾಲ ಅವ್ರ ಮುಂದೆ ಹಾಡಿ ಅವರಿಂದ ಅದೇ ಹಾಡುಗಳನ್ನ ಕೇಳ್ಬೇಕು ಅನ್ನೋ ಅತಿಯಾದ ಆಸೆ ಇತ್ತು ನನಗೆ. ಬಟ್ ಬರ್ಲಿಕ್ಕೆ ಆಗ್ತಾ ಇಲ್ಲ.
ಬಿ ಆರ್ ಛಾಯಾ ಮೇಡಮ್ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಕೊಡಮಾಡುವ ಅತ್ಯುತ್ತಮ ಗಾಯಕಿ ಪ್ರಶಸ್ತಿಯನ್ನ ಪರಿಚಯಿಸಿದ ಪ್ರಥಮ ವರ್ಷದಲ್ಲೇ ಪಡೆದುಕೊಂಡವರು. ಇದು ಎಷ್ಟು ಜನಕ್ಕೆ ಗೊತ್ತಿದೆ ಅನ್ನೋದು ಗೊತ್ತಿಲ್ಲ, ಮೋಸ್ಟ್ಲಿ 1988-89 ಅಂತ ಅನ್ಸುತ್ತೆ. ಕಾಡಿನ ಬೆಂಕಿ ಚಿತ್ರದ ಹಾಡಿಗೆ ಅವರು ಮೊದಲ ರಾಜ್ಯ ಪ್ರಶಸ್ತಿಯನ್ನ ಪಡ್ಕೊಂಡಿದ್ರು. ಅದಾದ ನಂತರ ರಶ್ಮಿ ಚಿತ್ರದ ಗೀತೆಗಾಗಿ ಎರಡು ಬಾರಿ ರಾಜ್ಯ ಪ್ರಶಸ್ತಿ, ಎರಡನೇ ಬಾರಿ ರಾಜ್ಯ ಪ್ರಶಸ್ತಿಯನ್ನ ಪಡ್ಕೊಂಡಿದ್ದಾರೆ. ಸಾಧಕರಿಗಾಗಿ ನೀಡುವಂತಹ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಸೇರಿದಂತೆ ಹಲವು ಸಂಘ ಸಂಸ್ಥೆಗಳ ಅಗಣಿತ, ಅಂದ್ರೆ ಹೇಳಲಿಕ್ಕೆ ಆಗದೆ ಇರುವಷ್ಟು ಪ್ರಶಸ್ತಿಗಳನ್ನ ಪಡ್ಕೊಂಡಿದ್ದಾರೆ. ಸಭೆ ಸಮಾರಂಭಗಳಲ್ಲಿ ಸನ್ಮಾನಿತರಾಗಿದ್ದಾರೆ. ಸಿನಿಮಾ ಗೀತೆಗಳು ಮಾತ್ರ ಅಲ್ಲದೆ, ಇದು ಎಷ್ಟೋ ಜನಕ್ಕೆ ಗಮನಕ್ಕೆ ಬಂದಿರಲ್ಲ ಅಂತ ಅನ್ಸುತ್ತೆ, ಸಿನಿಮಾ ಗೀತೆಗಳು ಎಲ್ಲರೂ ಲೆಕ್ಕ ಇಡ್ತಾರೆ. ಅದನ್ನ ಬಿಟ್ಟು 5 ಭಾಷೆಗಳಲ್ಲಿ 10,000ಕ್ಕೂ ಹೆಚ್ಚು ಭಾವಗೀತೆ, ಭಕ್ತಿಗೀತೆ, ಜಾನಪದ ಗೀತೆಗಳನ್ನ ಹಾಡಿದ್ದಾರೆ. ಇಂತಹ ಜನಪ್ರಿಯ ಸಾಧಕರು ನಮ್ಮದೇ ಒಕ್ಕೂಟದ ಸದಸ್ಯರು ಅಂತ ಹೇಳ್ಕೊಳ್ಳೋದಕ್ಕೆ ಅದು ಎಷ್ಟು ಹೆಮ್ಮೆ ಅನ್ಸುತ್ತೆ ಅಂದ್ರೆ, ಆ ಹೆಮ್ಮೆ ಭಾವವನ್ನ ಪದಗಳಲ್ಲಿ ಕಟ್ಕೊಡೋಕೆ ನನ್ಗೆ ಸಾಧ್ಯ ಆಗ್ತಾ ಇಲ್ಲ. ಇನ್ನು ಪದ್ಮಪಾಣಿ ಸರ್ ಅವ್ರ ಬಗ್ಗೆ ನನಗೆ ನೆನಪಾದ್ರೆ ಕ್ಲಬ್ ಹೌಸ್ ಅಲ್ಲಿ ಅವ್ರ ಜೊತೆ ಮಾತುಗಳು ಬಹಳ ನೆನಪಾಗುತ್ತೆ ನನಗೆ. ಅದೆಷ್ಟು ಲವಲವಿಕೆಯಿಂದ ಮಾತಾಡ್ತಾ ಕೇಳೋದನ್ನ ತಿಳಿ ಹಾಸ್ಯದ ಮೂಲಕ ಮಂತ್ರಮುಗ್ಧಗೊಳಿಸ್ತಾರೆ ಅಂದ್ರೆ ಅವ್ರ ಮಾತು ಕೇಳೋರಿಗೆ ಮಾತ್ರ ಗೊತ್ತು. ಅವ್ರು ಸ್ವಲ್ಪ ಹಿಂಜರಿಬಹುದೇನೋ ಕಾರ್ಯಕ್ರಮದಲ್ಲಿ ಮಾತಾಡ್ಲಿಕ್ಕೆ, ಬಟ್ ಅವ್ರ ಮಾತು ಕೇಳಬೇಕಂತೂ ನಾನಂತೂ ಯಾವತ್ತೂ ಕಾಯ್ತಾ ಇರ್ತೀನಿ. ಕೇಳಿಸ್ತಾ ಇದೆಯಾ?
ಹಾ, ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ.
ಹಾ, ಸೊ ಪದ್ಮಪಾಣಿ ಸರ್ ಟಿವಿಯಲ್ಲಿ ಎಷ್ಟೋ ಜನ ನೋಡಿರ್ತೀರಿ, ರವಿ ಬೆಳಗೆರೆ ಅವರದ್ದೊಂದು ಜನ ಮೆಚ್ಚಿದ ಕಾರ್ಯಕ್ರಮವನ್ನು ಬರ್ತಾ ಇತ್ತು, ಎಂದೂ ಮರೆಯದ ಹಾಡು ಅಂತ. ಎಲ್ರಿಗೂ ನೆನಪಿದೆ ಅಲ್ವಾ? ಸೊ ಆ ಕಾರ್ಯಕ್ರಮದ ನಿರ್ದೇಶಕರೇ ಈ ನಮ್ಮ ಪದ್ಮಪಾಣಿ ಸರ್. ಎಷ್ಟೋ ಜನಕ್ಕೆ ಈ ರೀತಿಯ ಯಶಸ್ವಿ ಟಿವಿ ಸರಣಿಗಳು ಬಹಳಷ್ಟು ಅವರ ಮೂಲಕ ನಮ್ಮೆಲ್ಲರ ಮನೆ ಮತ್ತು ಮನ ತಟ್ಟಿದೆ. ಅವರು HAL ನಲ್ಲಿ ಇಂಜಿನಿಯರ್ ಆಗಿದ್ದವರು. ಹಾಗಿದ್ದಾಗ್ಯೂ ಅದಕ್ಕಾಗಿ ಸಮಯ ಮೀಸಲಿಟ್ಟು ನಮ್ಮೊಂದಿಗೆ ಇಷ್ಟು ಸಪ್ರೇಮದಿಂದ ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ಅಂತ ತಿಳಿದು ಬಹಳ ಖುಷಿ ಆಗುತ್ತೆ. ಸೊ ನಿಮ್ಮೆಲ್ಲರ ನಮ್ಮೆಲ್ಲರ ಪರವಾಗಿ ಒಕ್ಕೂಟದಿಂದ ಮತ್ತೊಮ್ಮೆ ಅನಂತ ಅನಂತ ಧನ್ಯವಾದಗಳು ಇಬ್ಬರು.
ಪಾಂಡಿ ಸರ್ ಮತ್ತು ಬಿ ಆರ್ ಛಾಯಾ ದಂಪತಿಗಳಿಗೆ. ಹಾಗೆಯೇ ಪೂರ್ವ ನಿರ್ಧರಿತ ಮತ್ತೊಂದು ಕಾರ್ಯಕ್ರಮ ಇದೆ ವಸುಂಧರಾ ದೇಸಾಯಿ ಮೇಡಮ್ ಅವರಿಗೆ. ಆದ್ರೂ ಕೂಡ ಒಕ್ಕೂಟದ ಮೇಲಿನ ಒಲವಿನಿಂದ, ಸ್ನೇಹದಿಂದ, ಪ್ರೀತಿಯಿಂದ ಇಲ್ಲಿಗೂ ಕೂಡ ಆಗಮಿಸಿರೋ ವಸುಂಧರಾ ದೇಸಾಯಿ ಮೇಡಮ್ಗೂ ಕೂಡ ಧನ್ಯವಾದಗಳು. ಈಗಾಗ್ಲೇ ಅಲ್ಲಿ ಕಿರಣ ಮೇಡಮ್ ಪರಿಚಯ ಮಾಡ್ಕೊಟ್ಟಿರ್ತಾರೆ. ಹಂಪಿಯ ವಿಶ್ವ ಪ್ರಸಿದ್ಧ ವಿರೂಪಾಕ್ಷ ದೇವಾಲಯದ ಗೋಪುರ ನಿರ್ಮಾತೃ ಏನಿದ್ದಾರೆ ಶ್ರೀ ಗುರು ಬಿಷ್ಟಪ್ಪಯ್ಯ ಅವರ ವಂಶಸ್ಥರು ಅವರು ವಸುಂಧರಾ ಮೇಡಮ್. ರಾಜ್ಯದ ಪ್ರಖ್ಯಾತ ಇತಿಹಾಸಜ್ಞೆ ಕೂಡ ಹೌದು. ಹಂಪೆ ಕುರಿತ ಅವರ ಇತಿಹಾಸ ಸಂಶೋಧನೆಯನ್ನ ಯುನೆಸ್ಕೋ ಕೂಡ ಗುರುತಿಸಿ ಗೌರವಿಸಿದೆ. ಎಷ್ಟು ಹೆಮ್ಮೆ ಅಲ್ವಾ, ಎಷ್ಟು ಹೆಮ್ಮೆ ಅಲ್ವಾ! ಇಂತಹ ಸಾಧಕರು ನಮ್ಮ ನಡುವೆ ಇದ್ದಾರೆ, ನಾವು ಅವ್ರ ಜೊತೆ ಕುತ್ಕೊಂಡು ಒಂದು ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಇದೀವಿ ಅಂತ ಹೇಳಿದ್ರೆ ಬಹಳ ಹೆಮ್ಮೆ ಅಂತ ಅನ್ಸುತ್ತೆ. ಸೊ ಒಕ್ಕೂಟಕ್ಕಾಗಿ ಸಮಯ ಮಾಡಿಕೊಂಡು ನಮ್ ಜೊತೆ ಸ್ನೇಹಸ್ತ ಚಾಚಿರುವಂತಹ ಪ್ರತಿಭಾವಂತರು, ಗಣ್ಯರು ಅನೇಕರಿದ್ದಾರೆ. ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಸಾಧನೆಗೈದ ವ್ಯಕ್ತಿಗಳು ತಮ್ಮ ಬಿಡುವಿನ ಸಮಯದಲ್ಲಿ ನಮ್ಮೊಡನೆ ಕಾಲ ಕಳೆದು ಮನೆಯ ಸದಸ್ಯರಂತೆ ಆತ್ಮೀಯರಾಗಿ ಹೋಗ್ಬಿಟ್ಟಿದ್ದಾರೆ. ತಮ್ಮ ನಿತ್ಯ ಜೀವನದ ಜಂಜಾಟದಲ್ಲಿ ಒಕ್ಕೂಟದ ಕಾರ್ಯಕ್ರಮಕ್ಕಾಗಿ ಆಗಮಿಸಿದ ಪ್ರತಿಯೊಬ್ಬ ಸದಸ್ಯರು ಅಲ್ಲಿ ಏನು ಉಪಸ್ಥಿತರಿದ್ದಾರೆ, ಅವರೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನ ತಮ್ಮ ಮನೆ ಶುಭ ಕಾರ್ಯ ಅನ್ನೋ ರೀತಿ ಬಹಳ ಆಸ್ಥೆಯಿಂದ ಆಯೋಜಿಸ್ತಾ ಇರೋ ಸಂತೋಷ್, ಹರೀಶ್, ಶ್ರೀಹರಿ, ಕಿರಣ, ಮಂಜುಳಾ, ಮಧುಶ್ರೀ, ಐಶ್ವರ್ಯ ಮತ್ತು ಈ ಕಾರ್ಯಕ್ರಮದಲ್ಲಿ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ತಿಳಿಸ್ತೇನೆ. ನನಗೆ ಇದು ಮೊದಲನೇ ಸಲ ಈ ತರ ಮಾತಾಡ್ತಾ ಇರೋದ್ರಿಂದ ಒಂಥರ ಗಾಬರಿ ಆಗ್ತಾ ಇದೆ. ಸೊ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. ನವರಾತ್ರಿ ನವೋಲ್ಲಾಸ ಕಥಾ ಸ್ಪರ್ಧೆಯ ವಿಜೇತರ ಹೆಸರುಗಳನ್ನ ಕೂಡ ಇವತ್ತು ಘೋಷಣೆ ಮಾಡ್ತಾರೆ. ವಿಜೇತರೆಲ್ಲರಿಗೂ ಧನ್ಯವಾದಗಳು, ಅಭಿನಂದನೆಗಳು. ಕಥೆಗಳನ್ನ ಬರೆದು ಒಕ್ಕೂಟದಲ್ಲಿ ರಂಜಿಸಿದ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಒಕ್ಕೂಟದಲ್ಲೇ ಪ್ರಕಟವಾದ ಕಥೆಗಳು ಬಹುಶಃ ಪ್ರೇತ ಕಥಾ ಸಪ್ತಾಹದಿಂದ ಹಿಡಿದು ಆನಂತರ ಬಂದ ಸ್ಪರ್ಧೆಗಳಲ್ಲಿ ಪ್ರಕಟವಾದ ಕಥೆಗಳೇನಿತ್ತು ಅದನ್ನ ಎಲ್ಲವನ್ನೂ ಅಲ್ಲ, ಆಯ್ದ ಕಥೆಗಳನ್ನ ಸೇರಿಸಿ ಸುಮಾರು 54-55 ಕಥೆಗಳನ್ನ ಸೇರಿಸಿ ಕೂಡುದಾರಿ ಅನ್ನೋ ಒಂದು ಸುಂದರವಾದ ಹೆಸರಿನ ಪುಸ್ತಕವನ್ನು ಪ್ರಕಟಣೆ ಮಾಡಿದ್ದಾರೆ. ಪ್ರಕಾಶಕರಿಗೂ ಪುಸ್ತಕ ಪ್ರಕಟಣಾ ತಂಡಕ್ಕೂ ಮತ್ತೊಮ್ಮೆ ಧನ್ಯವಾದಗಳು, ಅಭಿನಂದನೆಗಳು ಮತ್ತು ಶುಭಾಶಯಗಳು.
ಈ ಚಂದದ ಕಾರ್ಯಕ್ರಮವನ್ನ ಎಲ್ಲರೂ ನೋಡುವಂತೆ ಅವಕಾಶ ಕಲ್ಪಿಸಿ ಲೈವ್ ನೀಡುತ್ತಾ ಇರೋ ನಮ್ಮ ನಾಗರಾಜ್ ವೈದ್ಯರಿಗೂ ವಿಶೇಷವಾದ ಧನ್ಯವಾದಗಳು. ಕೊನೆಯದಾಗಿ ಇಂಥ ಆಹ್ಲಾದಕರ ಸ್ನೇಹ ಸೃಷ್ಟಿಗೆ ಕಾರಣರಾದ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ತಿಳಿಸ್ತಾ ಮಾತನ್ನ ಮುಗಿಸ್ತೇನೆ. ಎಲ್ಲರನ್ನೂ ಮಿಸ್ ಮಾಡ್ಕೋತಾ ಇದ್ದೀನಿ. ಪ್ರತಿಯೊಂದು ಕ್ಷಣವನ್ನು ಬಿಡಲ್ಲ, ಎಲ್ಲ ಲೈವ್ ನೋಡ್ತಾನೆ ಇದ್ದೀನಿ. ಬಹಳ ಖುಷಿ ಆಗ್ತಿದೆ. Love you.
Thank you.
ಸ್ನೇಹಿತರಾಗಿ ನಾವಿಲ್ಲಿ ಬಂದಿದ್ದೀವಿ. ಎಲ್ಲ ಒಂಥರ ಮುಜುಗರ. ಛಾಯ್ ಅವರೇ, ಯಾವ ಹಾಡು ಹಾಡ್ತೀರಿ?
ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆನು ನಮ್ಮೊಳಗೆ, ಗುರುತಿಸದಾದೆನು ನಮ್ಮೊಳಗೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇವೆಯೇ ನಮ್ಮೊಳಗೆ. ಒಳಗಿನ ತಿಳಿಯನು ಕಲಕದೆ ಇದ್ದರೆ ಅಮೃತದ ಸವಿಯಿದೆ ನಾಲಗೆಗೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. Thank you. ಮತ್ತೆ ತತ್ವಸಹಿಷ್ಣು ಅವರು ನನ್ನ ಹಾಡಿಂದಾನೇ ಶುರು ಮಾಡೋರು, ತುಂಬಾ ಖುಷಿ ಆಯ್ತು ನೋಡಿ. ನಾ ಬಂದ ತಕ್ಷಣ ಒಂಥರ ಸೀಕ್ರೆಟ್ ಅರ್ಧ ರಿವೀಲ್ ಆಯ್ತು ಅಲ್ವಾ? ಎಲ್ಲ thanks ಹೇಳಿ ನಂಗೆ. ಎಷ್ಟ್ ದಿವಸದಿಂದ ನೀವೆಲ್ಲ ಪರದಾಡ್ತಾ ಇದ್ರಿ ಯಾರದು ಯಾರದು ಅಂತ. ಸಾರಿ, ನಾನ್ ಬಂದ್ ಮಾಡ್ದೆ ಅಲ್ವಾ, ಸೊ ನಂಗೊಂದ್ ಚಪ್ಪಾಳೆ.
ಅವ್ರು ಫಸ್ಟ್ ಹಾಡಿದೆ ನನ್ನ ಹಾಡು. ಸೊ ಈ ಫಂಕ್ಷನ್ ಬಂದಿದ್ದೀನಿ, ನಿಮ್ನೆಲ್ಲ ನೋಡಿ ತುಂಬಾ ಖುಷಿ ಆಯ್ತು. ಅವ್ರ ಎರಡ್ ಹಾಡು, ಸೊ ಅವ್ರಿಗೋಸ್ಕರ ಈ ಎರಡ್ ಲೈನ್ ಆರು ಹಾಡ್ಬಿಡ್ತೀನಿ. ಇಬ್ಬನಿ ತಬ್ಬಿದ ಎಳೆಯಲಿ ರವಿ ತೇಜ ಕಣ್ಣ ತೆರೆದು, ಬಾನ ಕೋಟಿ ಕಿರಣ ಇಳಿದು ಬಂತು ಭೂಮಿಗೆ. ಇಬ್ಬನಿ ತಬ್ಬಿದ ಇಳೆಯಲಿ ಹಾಡಿ ರವಿ ತೇಜ ಕಣ್ಣ ತೆರೆದು, ಕೋಟಿ ಕಿರಣ. ವಾವ್. ಕಾಡು ಹಕ್ಕಿ ಕೂಗಿ ಇಂಪಾದ ಗಾನವು, ಗಾಳಿ ಬೀಸಿ ಬೀಸಿ ಮಧು ಮಧುರ ತಾನವು, ಅತ್ತಿತ್ತ ಧಾರೆ ಚೆಲ್ಲುತ್ತಾ ಧುಮ್ಮಿಕ್ಕಿ ನದಿಯು ಓಡುತ್ತಾ, ಹಾವು ಹರಿದ ರೀತಿ ಚೆಲುವಾಗಿ ಹರಿವ ಕಾವೇರಿಯ ನಾಟ್ಯ. ಇಬ್ಬನಿ ತಬ್ಬಿದ ಇಳೆ ರವಿ ತೇಜ ಕಣ್ಣ ತೆರೆದು, ಕೋಟಿ ಕಿರಣ ಇಳಿದು ಬಂತು ಭೂಮಿಗೆ. ಧನ್ಯವಾದಗಳು.